ಭಕ್ತಾಂಸ್ತೆ ಅತೀವ ಮೇ ಪ್ರಿಯಾಃ. ಇದು ಭಗವದ್ಗೀತೆಯ 12ನೇ ಅಧ್ಯಾಯ, ಭಕ್ತಿಯೋಗದ ಶ್ರೀಕೃಷ್ಣನ ಕೊನೆಯ ಮಾತುಗಳು. ಇಲ್ಲಿ ಒಂದು ಶಬ್ದವನ್ನು ಬಳಸಿದ್ದಾರೆ, ಅಮೃತ ಧರ್ಮ. ಈ ಶಬ್ದ ಯಾವ ಶಾಸ್ತ್ರಗಳಲ್ಲಿ ಹುಡುಕಿದರೂ ಸಿಗುವುದಿಲ್ಲ. ಅಮೃತ ಧರ್ಮ ಅಂದರೆ ಸಾವಿಲ್ಲದ ಧರ್ಮ. ಅದು ಯಾವುದು? ಅದು ಭಕ್ತಿ ಯೋಗ. ನಿಮಗೆಲ್ಲ ಎಲ್ಲ ರೀತಿಯ ಯೋಗಗಳು ಪರಿಚಯ ಇದೆ. ಭಕ್ತಿ ಯೋಗ, ಕರ್ಮಯೋಗ, ಜ್ಞಾನಯೋಗ. ಪೂಜ್ಯಪ್ಪಗಳಿಂದ ತಾವೆಲ್ಲರೂ ಕಲಿತೀರಿ. ಈ ಮೂರು ಪಥದಲ್ಲಿ ಸಾಧನೆ ಮಾಡುವವರಿಗೆ ದೇವರು ನೋಡುವ ದೃಷ್ಟಿಯೂ ಬದಲಾಗ್ತದೆ. ಭಕ್ತಿ ಯೋಗದಲ್ಲಿ ಭಗವಂತ ಹೇಗಿರ್ತಾನೆ ಅಂದರೆ ಆನಂದ ಘನ. ಅವನು ಆನಂದದ, ನಿಮ್ಮ ಕನ್ನಡದಲ್ಲಿ ಹೇಳಿದ್ರೆ ಆನಂದದ ಗಟ್ಟಿ. ನಾರದರು ಹೇಳ್ತಾನೆ, ಸ ಪರಮ ಪ್ರೇಮ ಸ್ವರೂಪ. ಭಗವಂತನು ಪರಮ ಪ್ರೇಮ ರೂಪನಾಗಿದ್ದಾನೆ. ಭಾಗವತ ಹೇಳೋದು ಅದು ಆನಂದದ ಗಟ್ಟಿ, ಅದು ಆನಂದದ ಘನ. ಇದು ಭಕ್ತಿಯ ರಸದಲ್ಲಿ ಭಗವಂತನನ್ನ ಕಾಣುವ ದೃಷ್ಟಿಯದು. ಹಾಗೆ ಕರ್ಮಯೋಗಕ್ಕೆ ಬಂದರೆ ಅಲ್ಲಿ ಭಗವಂತನ ಹೇಗಿದ್ದಾನೆ ಅಂದರೆ, ಹೇಗೆ ಸಣ್ಣ ಮಗು ಅದು ಯಾವಾಗಲೂ ಆನಂದ ಸ್ವರೂಪವಾಗಿಯೇ ಇರುತ್ತೆ, ಖುಷಿ ಖುಷಿಯಾಗಿರುತ್ತೆ, ಆನಂದವಾಗಿರುತ್ತೆ. ಆ ಆನಂದದ ಚಿಲುಮೆ ಹ್ಯಾಂಗ್ ಬರ್ತದಂದ್ರೆ ಕೈಯು ಕಾಲು ಹಾಕಿ ಟಕ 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 ನಗ್ತಾವ. ಕೈ ಕಾಲು ಸುಮ್ಮನೆ ಇರಲ್ಲ. ಯಾಕೆ? ತನ್ನೊಳಗಿನ ಆನಂದ ಅದು ಕರ್ಮ ರೂಪದಲ್ಲಿ ಪ್ರಕಟವಾಗ್ತವ.
ಹಾಗೆ ಕರ್ಮಯೋಗಿಗೆ ಭಗವಂತ ಹೇಗಿದ್ದಾನಂದ್ರೆ ಅವನು ಸ್ವಯಂ ಪ್ರೇಮ ಸ್ವರೂಪ, ಅವನು ಸ್ವಯಂ ಆನಂದ ಸ್ವರೂಪ. ಆ ಆನಂದ ಕರ್ಮದ ರೂಪದಲ್ಲಿ ಪ್ರಕಟಗೊಳಿಸ್ತಾನೆ. ಅದೇ ನಿಸರ್ಗ. ಅವನು ಸುಮ್ಮನೆ ಇರಲ್ಲ. ನಿಮ್ಗೆ ಗೊತ್ತಿದೆ, ಸಣ್ಣ ಮಕ್ಕಳು ಯಾವಾಗಲೂ ಮನೆಯಲ್ಲಿ ಇರಲ್ಲ, ಹೊರಗಡೆ ಹೋಗಿ ಮಣ್ಣಲ್ಲಿ ಮರಳಾಗಿ ಆಟ ಆಡ್ತಾವ. ಬರೀ ಆಟ ಆಡೋದಿಲ್ಲ, ಮರಳಿನಲ್ಲಿ ಮನೆಗಳನ್ನ ಕಟ್ತಾವ. ಇಲ್ಲೇನು ಯಾಕೆ ಮನೆ ಕಟ್ಟಿದ್ರಿ ಅಂತ ಕೇಳು ಮಕ್ಕಳಿಗೆ. ಕಟ್ಟಬೇಕನ್ನಿಸ್ತು ಕಟ್ಟೇವಿ, ಯಾಕೆ ಕಟ್ಟಿದ್ರಿ? ಇದೆಲ್ಲ ನಿಮ್ಮ ಶಾಸ್ತ್ರದಲ್ಲಿ ಬರೋ ಪ್ರಶ್ನೆಗಳು, ನಿಮ್ಗೆ ತಿಳಿಯೋ ಭಾಷೆಯಲ್ಲಿ ಕೇಳ್ತಾರೆ ಅಷ್ಟೇ. ಮಕ್ಕಳು ಮನೆ ಕಟ್ಟೋದು ಯಾಕೆ, ಯಾಕೆ ಕಟ್ಟಿದರು? ಮಕ್ಕಳು ಸರಳವಾಗಿ ಹೇಳ್ತಾರೆ, ಕಟ್ಟಬೇಕು ಅನ್ನಿಸ್ತು ಕಟ್ಟೇವಿ. ಆ ಮಗುಗೆ ಹೇಳುವ ಶಕ್ತಿ ಇತ್ತು ಅಂದ್ರೆ ಆ ಮಗು ಹೇಳ್ತಿತ್ತು, ನನಗೆ ತುಂಬಾ ಖುಷಿಯಾಗಿದೆ, ತುಂಬಾ ಸಂತೋಷ ಆಗಿದೆ, ಸುಮ್ಮನೆ ಇರ್ಲಿಕ್ಕಾಗಲಿಲ್ಲ ಮನ್ಯಾಗ, ಮರಳು ಕಂಡೆ ಮನೆ ಕಟ್ಟಬೇಕನ್ನಿಸ್ತು ಮನೆ ಕಟ್ಟಿದೆ. And there is no other answer for it. ಅದಕ್ಕೆ ಅದು ಒಂದೇ ಉತ್ತರ, ಸಂತೋಷ ಇದೆ, ಮಾಡಬೇಕನ್ನಿಸ್ತು ಮಾಡಿದೆ. ಕೆಲ ಶಾಸ್ತ್ರಗಾರರು ಬಹಳ ಬಾರಿ ಪ್ರಶ್ನೆ ಕೇಳ್ತಾರೆ, ಭಗವಂತ ಆನಂದ ಸ್ವರೂಪ, ಅವನಿಗೇನು ಬೇಕಾಗಿಲ್ಲ, ಈ ನಿಸರ್ಗವನ್ನು ಮಾಡೋದು ಯಾಕೆ? ಇಷ್ಟು ಅದ್ಭುತವಾದ ಜಗತ್ತನ್ನ ಮಾಡ್ತಾ ಇರ್ತಾನಲ್ಲ, ಯಾಕೆ ಮಾಡ್ತಾನೆ ಇವ? ಇವನಿಗೆ ಯಾಕೆ ಬೇಕಿತ್ತು? ಇವನಿಗೇನು ಬೇಕಾಗಿಲ್ಲ. ಆದರೆ ತನ್ನ ಆನಂದ ಕರ್ಮದ ರೂಪದಲ್ಲಿ, ಸೃಷ್ಟಿಯ ರೂಪದಲ್ಲಿ ಪ್ರಕಟಗೊಳಿಸ್ತಾನವ. ಅದು ಕರ್ಮಯೋಗ. ಮತ್ತು ಗುರುಗಳೇ, ನಿಮ್ಮ ವೇದಾಂತ ಏನು ಹೇಳುತ್ತೆ, ನಿಮ್ಮ ಜ್ಞಾನಯೋಗ ಏನು ಹೇಳುತ್ತೆ ದೇವರ ಬಗ್ಗೆ? ಇದೆ ಬಹಳ ಮಾರ್ಮಿಕವಾದ ಮಾತು ಇದೆ. ಯಜುರ್ವೇದದಲ್ಲಿ ಬೃಹದಾರಣ್ಯಕ ಉಪನಿಷತ್ನಲ್ಲಿ ಯಾಜ್ಞವಲ್ಕ್ಯ ಭಗವಂತನ ಬಗ್ಗೆ ಅದ್ಭುತವಾದ ಒಂದು ಮಾತನ್ನು ಹೇಳ್ತಾರೆ. ನ ವಾ ಹರೇ ಸರ್ವಸ್ಯ ಕಾಮಾಯ ಸರ್ವಂ ಪ್ರಿಯಂ ಭವತಿ, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ.
ಅಂದ್ರೆ ನಮಗೆ ಎಲ್ಲವೂ ಪ್ರಿಯವಾಗಿರುತ್ತೆ. ಮೊಬೈಲ್ ಅಂದ್ರೆ ನಮಗೆ ಬಹಳ ಇಷ್ಟ, ಹೂವು ಅಂದ್ರೆ ಬಹಳ ಇಷ್ಟ, ಟಿವಿ ಅಂದ್ರೆ ಬಹಳ ಇಷ್ಟ, ಮಕ್ಕಳಂದ್ರೆ ನಮಗೆ ಬಹಳ ಇಷ್ಟ, ಇವೆಲ್ಲವೂ ನಮಗೆ ಬಹಳ ಇಷ್ಟ. ಯಾಕೆ ಅಂದ್ರೆ ಅವರಿಗೋಸ್ಕರ ಅಲ್ಲ, ನನಗೋಸ್ಕರ. ನನ್ನ ಸುಖಕ್ಕಾಗಿ ಇದು ನನಗೆ ಇಷ್ಟ, ನನ್ನ ಸುಖಕ್ಕಾಗಿ ನನ್ನ ಮಕ್ಕಳಿಷ್ಟ, ನನ್ನ ಸುಖಕ್ಕಾಗಿ ಟಿವಿ ಇಷ್ಟ. ಟಿವಿಗಾಗಿ ನಾನು ಟಿವಿಯನ್ನು ಪ್ರೀತಿಸುವುದಿಲ್ಲ, ಮಕ್ಕಳಿಗಾಗಿ ನಾವು ಮಕ್ಕಳನ್ನು ಪ್ರೀತಿಸುವುದಿಲ್ಲ, ಮೊಬೈಲಿಗಾಗಿ ನಾವು ಮೊಬೈಲ್ ಪ್ರೀತಿಸಲ್ಲ, ನನ್ನ ಸುಖಕ್ಕಾಗಿ. ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ. ಅದಕ್ಕೆ ಜ್ಞಾನ ಯೋಗದಲ್ಲಿ ದೇವರು ಹೇಗದಾನ ಅಂತ ಕೇಳಿದ್ರೆ, ಒನ್ who loves himself, ಯಾವನು ತನ್ನನ್ನೇ ಪ್ರೀತಿಸ್ತಾನೆ, ಇನ್ನೊಂದು ಪ್ರೀತಿಸುವುದಿಲ್ಲ, ಅವನೇ ದೇವರು. ಅವನು ತನ್ನನ್ನ ಪ್ರೀತಿಸ್ತಾನೆ. ಯಾಕೆ? ಅವನು ಇಡೀ ವಿಶ್ವದ ಒಡೆಯ, ಇಡೀ ವಿಶ್ವದ ಸೃಷ್ಟಿಕರ್ತ, ಎಲ್ಲದರ ನಿಯಾಮಕ. ತನ್ನ ಆ ಒಂದು ಅಧಿಕಾರ, ತನ್ನ ಸ್ಥಿತಿಯಲ್ಲಿ ಅವನು ತನ್ನನ್ನು ತಾನು ಪ್ರೀತಿಸ್ತಾನೆ. ಇದು ವೇದಾಂತ. ಇಲ್ಲಿ ಮೂರಿನಲ್ಲೂ ಪ್ರೇಮ ಇದೆ, ಪ್ರೀತಿಯದ. ಇದು ಭಕ್ತಿ. ನಮ್ಮೊಳಗಡೆ ಪ್ರೇಮ ಅಂತ ಒಂದಿದೆ, ಪ್ರತಿಯೊಂದನ್ನ ಪ್ರೀತಿಸುವ ಶಕ್ತಿ ನಮ್ಮೊಳಗಡೆ ಇದೆ. ಇಲ್ಲಿ ಉಪನಿಷತ್ತು ಹೇಳೋದು ಏನು ಅಂದ್ರೆ, ಆತ್ಮವಸ್ತುವಿಗೆ ಒಂದು ಗುಣ ಇದೆ. ವೇದಾಂತಿಗಳಿಗೆ ಇದ್ರ ಮೇಲೆ ತಕರಾರು ಬರಬಹುದು, ಆತ್ಮನಿಗೆ ಯಾವ ಗುಣ ಇಲ್ಲ ಅಂತ. ಆದ್ರೆ ಒಂದೇ ಒಂದು ಗುಣ, ಧರ್ಮ ಅಂದ್ರೆ ಗುಣ. ಚೋತನ ಲಕ್ಷಣೋ ಅರ್ಥೋ ಧರ್ಮ. ಹಾಗೆ ಆತ್ಮನಿಗೆ ಇರುವಂತ ಒಂದೇ ಒಂದು ಗುಣ ಇದೆ, ಅದು ಅಮೃತ ಧರ್ಮ. ಸಾವಿಲ್ಲದ ಗುಣ, ಅದು ನಾಶವಿಲ್ಲದ ಗುಣ. ಅದು ಯಾವುದು ಅಂದ್ರೆ ಪ್ರೀತಿಸುವ ಶಕ್ತಿ. ಎಲ್ಲಿ ಜೀವ ಇದೆ ಅದು ಇನ್ನೊಂದನ್ನ ಪ್ರೀತಿಸ್ತದ, ಇನ್ನೊಂದನ್ನ ಬಯಸ್ತದ. ಜೀವ ಇಲ್ಲ, ಈಗ ಇದಕ್ಕೆ ಜೀವ ಇಲ್ಲ, ಇದು ಯಾವುದು ಯಾವುದನ್ನ ಬಯಸ್ತದ, ಯಾವುದು ಯಾವುದನ್ನ ಪ್ರೀತಿಸ್ತದ? ಇಲ್ಲ. ಯಾಕೆ? ಅಲ್ಲಿ ನಮಗೆ ಆತ್ಮ ಪ್ರಕಟ ಇಲ್ಲ. ಅಲ್ಲಿ ಎಲ್ಲಿ ಆತ್ಮ ಪ್ರಕಟ ಇದೆಯೋ ಅಲ್ಲಿ ಪ್ರೀತಿ, ಆಸೆ, ಮೋಹ ಎಲ್ಲ ಇರ್ತದೆ.
ಎಲ್ಲ ಇರುತ್ತೆ. ಇದನ್ನ ನಾವು ವಿಸ್ತಾರಗೊಳಿಸ್ಬೇಕು. ನಮ್ಮೊಳಗಡೆ ಪ್ರೀತಿಸುವ ಶಕ್ತಿ ಅಂತ ಏನಿದೆ ನಮ್ಮೊಳಗಿನ ಆತ್ಮನಿಗೆ, ಅದು ಅನಂತಗೊಳಿಸಬೇಕು. ಅದರಲ್ಲಿ ಇತಿಮಿತಿ ಇರಬಾರದು. ಅವರಷ್ಟೇ ನಮ್ಮವರು, ಇವರು ನಮ್ಮವರಲ್ಲ. ಆ ಸಂಘದವರು ನಮ್ಮವರು, ಈ ಸಂಘದವರು ನಮ್ಮವರಲ್ಲ. ಆ ಧರ್ಮ ನಮ್ದು, ಇದು ನಮ್ದು ಅಲ್ಲ. ಹಾಗಿರಲ್ಲ. ಹಾಗಿತ್ತು ಅಂದ್ರೆ ನಮ್ಮ ಹೃದಯ ಒಡೆಯುತ್ತದೆ. ಅದಕ್ಕೆ ಅಮೃತ ಧರ್ಮ ಅಂದ್ರೆ ಯಾವುದೇ ಸೀಮಿತ ಅಲ್ಲದ ಅನಂತವಾದ ಎಲ್ಲವನ್ನ ಪ್ರೀತಿಸುವ. ಸಿದ್ದೇಶ್ವರಪ್ಪರು ಮಾತು ಶಬ್ದ ಬಳಸ್ತಾರೆ, ಮಹಾತ್ಮ. ಮಹಾತ್ಮ ಅಂದ್ರೆ ಎಲ್ಲರನ್ನ ತನ್ನಂದೇ ಪ್ರೀತಿಸುವವರು. ಆದ್ರೆ ಮೇಲೆ ಮೇಲೆ ಅವರ ಗುಣಗಳು ನೋಡಿ ಪ್ರೀತಿಸೋದಲ್ಲ, ಎಲ್ಲವೂ ನನ್ನ ಆತ್ಮನೇ ಅಂತ ಪ್ರೀತಿಸುವುದು. ಹಾಗೆ ಯಾರು ಪ್ರೀತಿಸ್ತಾರೆ ಅವರು ಮಹಾತ್ಮ. ಅಂಥ ಪ್ರೀತಿಗೆ ಇಲ್ಲಿ ಅಮೃತ ಧರ್ಮ ಅಂತ ಕರೆದರು.